ನಾನು ಅನೇಕ ಕಾನೂನು ಅರಿವು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತೀನಿ. ನನ್ನ ಒಂದು ಪುಟ್ಟ ಸೇವಾವಧಿಯಲ್ಲಿ ಅನೇಕ, ಯಾಕಂದ್ರೆ ನಾವು ಕಂದಾಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಒಂದು ರೀತಿ ಜೋಡಣೆಗಳಿದ್ದಾಗೆ ಗ್ರಾಮೀಣ ಬದುಕಿನಲ್ಲಿ. ಸೊ ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನಾನಾಗಲಿ ಅಥವಾ ನಮ್ಮ ತಹಸೀಲ್ದಾರ್ ಅವರಾಗಲಿ ಅನೇಕ ಬಾರಿ ನಾವು ಪಾಲ್ಗೊಳ್ಳುವಂತ ಸಂದರ್ಭಗಳು ಬರುತ್ತೆ. ಆದ್ರೆ ಈ ದಿನದ ಈ ಸ್ಟ್ರೆಂತ್ ಏನಿದೆ, ಇದು ನಾನು ಇಲ್ಲಿವರೆಗೆ ನೋಡಿರ್ತಕ್ಕಂಥ ಅತಿ ಹೆಚ್ಚಿನ ಸಂಖ್ಯೆಯ ಒಂದು ಸಭಿಕರ ಸಂಖ್ಯೆ. ಸೊ ಅದಕ್ಕೆ ನಾನು ಹಿಂದೆ ಮೊನ್ನೆ ನಾನು ಜಡ್ಜ್ ಸಾಹೇಬರು ನಿಮ್ ಜೊತೆ ಈ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡಿದಾಗ ನಮ್ಮ PDO ಹೇಳಿದ್ರು, ಹಾಗೆ ನಮ್ಮ NRL taluk ಸಂಘದವರೆಗೂ ನಾನು ಮನವಿ ಮಾಡಿದೆ, ಹೆಚ್ಚು ಹೆಚ್ಚು ನಮ್ಮ ಹೆಣ್ಣು ಮಕ್ಕಳು ಬಂದು ಈ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಅವ್ರನ್ನ ಹೆಚ್ಚು ಹೆಚ್ಚು ಇದ್ರಲ್ಲಿ ಭಾಗವಹಿಸುವ ರೀತಿ ಕ್ರಮವಹಿಸಿ ಅಂತ ಹೇಳಿದ್ದೆ. ಯಾಕೆ ಅಂದ್ರೆ ನಮ್ಮ ಶ್ರೀನಿವಾಸ ಅವರು ಮಾತಾಡ್ತಾ ಹೇಳಿದ್ರು, ತುಂಬಾ ಹಿಂದೆಯಿಂದ ನಾವು ಮಾತನ್ನು ಕೇಳಿದ್ವಿ, ಹೆಣ್ಣೊಂದು ಕಲಿತಾರೆ, ಹೆಣ್ಣೊಂದು ಕಲಿತಾರೆ, ಕೇಳಿಸ್ತಾ ಇಲ್ಲ, ಹೆಣ್ಣೊಂದು ಕಲಿತರೆ ಶಾಲೆ ಅಲ್ಲ ಯೂನಿವರ್ಸಿಟಿ ತೆರೆದಂತೆ ಈಗ. ಯಾಕಂದ್ರೆ ಆವಾಗ ನಮ್ ಕೈಯಲ್ಲಿ ಟೆಕ್ನಾಲಜಿ ಇರ್ಲಿಲ್ಲ, ನಾವು ಸ್ಕೂಲಲ್ಲಿ ಓದುವಾಗ ಹೇಳ್ತಾ ಇದ್ದ ಮಾತಿದ್ದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಈಗ ನಿಮ್ ಕೈಯಲ್ಲಿ ಮೊಬೈಲ್ ಇದೆ, ಅನೇಕ ರೀತಿಯ ನಾಲೆಜ್ಗೆ ಎಕ್ಸ್ಪೋಜರ್ ಇದೆ. ಹಾಗಾಗಿ ಈಗ ಒಂದು ಹೆಣ್ಣು ಕಲಿತ್ರೆ ಒಂದು ವಿಶ್ವವಿದ್ಯಾನಿಲಯ ತೆರೆದಂತೆ. ಹಂಗಾಗಿ ಪಾಪ ನೀವು ತಿಂಡಿ ತಿಂದಿದ್ರಲ್ಲೋ ಗೊತ್ತಿಲ್ಲ, ಎಷ್ಟು ಜನ ಖುಷಿಯಾಗಿ ಕೂತಿದ್ರು, ಎಷ್ಟು ಜನ ಬೈಕೊಂಡು ಕೂತಿದ್ರೋ ಗೊತ್ತಿಲ್ಲ. ಬೈಕೊಂಡು ಕೂತಿರೋ ಇಲ್ಲ, ನನ್ನೊಬ್ಬನೇ ಬೈಕೊಳ್ಳಿ, ಇನ್ಯಾರೋ ಬೈಕೋಬೇಡಿ ಹಂಗೇನಾದ್ರು ಇದ್ರೆ. ಯಾಕಂದ್ರೆ ನಾನೇ ಕಡ್ಡಾಯವಾಗಿ ಇವರೆಲ್ಲರೂ ಬರ್ಲಿ ಅಂತ ನಾನು ಹೇಳಿರೋದು. ಯಾಕಂದ್ರೆ ಸರ್, ಇವಾಗ ನಮ್ಗೆ ನೀವು ನಾವು ಯಾವುದೇ ಒಂದು ಹಸಿರು ಕಾರ್ಯಕ್ರಮ ಆಯೋಜಿಸ್ತೀವಿ ಅಂದ್ರೆ ಮೊದಲು ನೆನಪಾಗೋದು ಬೇರೆ, ಆಮೇಲೆ ನಾವು ಅಚ್ಚುಕಟ್ಟಾಗಿ ನಾವು ಏನು ಪ್ಲಾನ್ ಮಾಡ್ತೀವಿ ಅದನ್ನೆಲ್ಲ ಕೊನೆ ಕಾರ್ಯರೂಪಕ್ಕೆ ತಂದು ಅದನ್ನ ಗ್ರ್ಯಾಂಡ್ ಸಕ್ಸಸ್ ಅನ್ಸೋದು ಇವರೇ. ನಾವು ಕಳೆದ ವರ್ಷ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡಿ ಒಂದು ಮಾನವ ಸರಪಳಿ ಅಂತ ಕಾರ್ಯಕ್ರಮ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಆಗಲೇ ಇಲ್ಲ ಅಂತ ಕೈ ಚೆಲ್ಲುವಂತ ಕಾರ್ಯಕ್ರಮ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಗೈಡೆನ್ಸ್ ಅಲ್ಲಿ ಶಿರಾದಲ್ಲಿ 16 ಕಿಲೋಮೀಟರ್ 16,000 ಜನ ಕೈ ಹಿಡಿದು ಎಲ್ಲೂ ಜಾತ್ರೆ ನಿಂತಿದ್ವಿ. Because of ನಮ್ಮ ಎಲ್ಲ ಈ ಸ್ತ್ರೀಶಕ್ತಿ ಸಂಘದ ಸದಸ್ಯರು, ನಮ್ಮ NRLM ಸದಸ್ಯರು ಅಷ್ಟು ಅಚ್ಚುಕಟ್ಟಾಗಿ ಯಾವುದೋ ಒಂದು ಉತ್ತಮವಾದ ಕಾರ್ಯಕ್ರಮ, ಅದರಿಂದ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಇದೆ ಅಥವಾ ಅದರಿಂದ ಒಂದು ಉಪಯೋಗ ಇದೆ ಅಂತ ಅಂದಾಗ ತುಂಬಾ ತುಂಬಾ ಅದ್ಭುತವಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಮತ್ತೆ ಅದನ್ನ ಯಶಸ್ವಿಗೊಳಿಸ್ತಾರೆ. ಅಂತ ಅನೇಕ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ನಾವು ಇನ್ವಾಲ್ವ್ ಮಾಡ್ಕೊಳ್ತೀವಿ. ಸೊ ಆ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಇವತ್ತು ತುಂಬಾ ತುಂಬಾ ಪ್ರಮುಖವಾದ ಕಾರ್ಯಕ್ರಮ ಇದು. ನಿಮಗೆ ನಿಮ್ಮ ಬದುಕಿನ ಅನೇಕ ಸವಾಲುಗಳಿಗೆ ಒಂದು ಆಸರೆ ಆಗುವಂತ ಅನೇಕ ಕಾನೂನುಗಳು, ಅವುಗಳನ್ನ ನೀವು ತಿಳ್ಕೋಬೇಕು ಅನ್ನೋದು ನಮ್ಮ ಇಚ್ಛೆ ಆಗಿತ್ತಷ್ಟೇ. ಅದರ ಭಾನುವಾರ ಬೆಳಗ್ಗೆ ಬ್ರೇಕ್ಫಾಸ್ಟ್ ನಿಮ್ಮನ್ನೆಲ್ಲ ಕರೆಸ್ಕೊಂಡು ನಮ್ಗೇನು ಪಾಪ ನಿಮ್ಗೆ ತೊಂದರೆ ಕೊಡೋ ಉದ್ದೇಶ ನಂದಲ್ಲ. ಈಗ ತಾನೇ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಗುರುಮೂರ್ತಿ ಅವರು ತುಂಬಾ ನಮ್ಮ ಶಿರಾ ಸ್ಲ್ಯಾಂಗ್ ಅಲ್ಲಿ, ನಮ್ಮ ಶಿರಾ ಭಾಗದ ಸೊಗಡಿನ ಭಾಷೆಯಲ್ಲಿ ತುಂಬಾ ಅದ್ಭುತವಾಗಿ ಕೆಲವು ಕಾನೂನುಗಳನ್ನೇ ಹೇಳೋದು, ತವರ್ನವರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಏನ್ ಕೇಸ್ ಹಾಕ್ಬೇಕು ಅಂತ. ಜೊತೆಗೆ ನಿಜವಾಗ್ಲೂ ತವರ್ನವರು ಚೆನ್ನಾಗಿ ನೋಡ್ಕೊಂಡಿದ್ರೆ ಅಂತಂದ್ರೆ ಕಾಟ ಕೊಡಬೇಡಿ ಅಂತ ಮಾನವೀಯತೆಯನ್ನು ಹೇಳ್ಕೊಡ್ತೀವಿ, ಹೌದಾ? ಸೊ ಅದು ಇರ್ಬೇಕು, ನಮಗೆ ಕಾನೂನಿನ ಅರಿವು ಇರ್ಬೇಕು. ಆದ್ರೆ ಕಾನೂನು ಯಾವತ್ತು ಬದುಕಿಗೆ ತೊಡಕಾಗಬಾರ್ದು. ನಮ್ಮ ಬದುಕಿಗೆ ಅದು ಯಾವತ್ತು ಆಸರೆಯಾಗಿರ್ಬೇಕು. ನಮ್ಮ ಬದುಕನ್ನ ಇನ್ನೊಂದಷ್ಟು ಸುಂದರಗೊಳಿಸುವ ರೀತಿ ನಾವು ಕಾನೂನನ್ನು ಬಳಸ್ಕೊಳ್ಬೇಕೇ ಹೊರತು ಆ ಕಾನೂನ ಬದುಕಿಗೆ ತೊಡಕಾಗೋ ರೀತಿ ಅದನ್ನ ಉಪಯೋಗಿಸ್ಕೋಬಾರ್ದು, ಹೌದಲ್ಲ? ಈಗ ಯಾರು ಡಿಸೈಡ್ ಮಾಡಿದ್ರು ಅಣ್ಣ ತಂದೆಗಳು ಕೇಸ್ ಹಾಕಕ್ಕೆ? ಕೈ ಎತ್ತಿ ಬಾಯಿ ನೀವು ಆ ಕಡೆ ಕ್ಯಾಮ್ರಾ ತಿರುಗಿಸಿ ಅವ್ರ ಅಣ್ಣ ತಂದೆ ಗೊತ್ತಾಗಲಿ ಯಾರು ಆಗ್ತಾರೆ ಅಂತ. ಯಾರು ಡಿಸೈಡ್ ಮಾಡಿಲ್ಲ. ಸೊ ಹಂಗಾಗಿ ಎಲ್ಲರೂ ಮನೆ ಗೌರವ ಬಗ್ಗೆ ಎಲ್ಲ ಕರೆದು ಮಡ್ಲಲ್ಲಿ ಗಿಡ್ಲಲ್ಲಿ ಕೊಟ್ಟು ಕಳ್ಸೋರು ಎಲ್ಲ ಅಂತಂದಿರು. ಆಯ್ತು. ಸೊ ನಾನು ನಮ್ಮ ತಾಲೂಕು NRI ತಂಡದ ಶ್ರಮವನ್ನು ಅಭಿನಂದಿಸ್ತೀನಿ. ಇಷ್ಟು ಜನ ಇಲ್ಲಿ ಬಂದು ಕಾರ್ಯಕ್ರಮದ ಉಪಯೋಗ ಪಡ್ಕೊಳ್ಳಿಕ್ಕೆ ಆಗುತ್ತೆ. ಅದೇ ರೀತಿ ತುಂಬಾ ಶಾರ್ಟ್ ನೋಟಿಸ್ ಅಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನಮ್ಮ ಶಿವರಾಮಯ್ಯ ಅವ್ರಿಗೆ ಹೇಳಿದ್ವಿ ನಾವು, ನಮ್ಮ PDO ಅವರಿಗೆ, ಅವರನ್ನು ಕೂಡ ಅವರ ಪ್ರಯತ್ನವನ್ನು ಕೂಡ ನಾನು ಅಭಿನಂದಿಸಲಿಕ್ಕೆ ಬಯಸ್ತೀನಿ. ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಯಾರು ಬ್ರಷ್ ಮಾಡಿದ್ರಿ? ಎಲ್ಲ ಕೆಲವರು ಕೈ ಎತ್ತುತ್ತಾ ಇಲ್ಲ, ಎಲ್ಲರೂ ಮಾಡಿದ್ರು. ನಾನು ಕೈ ಎತ್ತಿಲ್ಲ ಅಂದ್ರೆ ನೀವು ಮಾಡಿಲ್ಲ ಅಂತ ಭಾವಿಸ್ತೀನಿ. ಯಾರ್ಯಾರು ಬ್ರಷ್ ಮಾಡಿದ್ರಿ? ಓಕೆ. ಯಾರು ಹೇಳ್ಕೊಟ್ರು ನಿಮ್ಗೆ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ಬೇಕು ಅನ್ನೋದು? ಯಾರು ಹೇಳ್ಕೊಟ್ಟಿಲ್ವಾ? ಯಾಕೆ ಬ್ರಷ್ ಮಾಡ್ತೀವಿ? ಕೇಳುತ್ತಿಲ್ಲ. ಸ್ವಚ್ಛತೆ, ಆರೋಗ್ಯ. ಸೊ ಹಂಗಾದ್ರೆ ಈ ಬ್ರಷ್ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡೋದು ಅದನ್ನೊಂದು ಕಾನೂನು ಅನ್ಬೋದಾ? ಅದೊಂದು ಅಲಿಖಿತ ನಿಯಮ, ಹೌದಲ್ವಾ? ಬೆಳಗ್ಗೆ ಎದ್ದ ತಕ್ಷಣ ನಾವು ಬಾಯಿ ತೊಳ್ಕೋಬೇಕು, ಬ್ರಷ್ ಮಾಡ್ಬೇಕು, ಸ್ನಾನ ಮಾಡ್ಬೇಕು, ಫ್ರೆಶ್ ಆಗಿರ್ಬೇಕು. ಹಂಗಿದ್ರೆ ಮಾತ್ರ ಆರೋಗ್ಯ ನೀಟಾಗಿರುತ್ತೆ ಅನ್ನೋದು ಒಂದು ಅಲಿಖಿತ ನಿಯಮ, ಹೌದಲ್ವಾ? ಸೊ ಇಷ್ಟೇ ಕಾನೂನುಗಳು. ಕಾನೂನು ಅಂದ್ರೆ ತುಂಬಾ ದೊಡ್ಡ ಪದ, ತುಂಬಾ ದೊಡ್ಡ ಗ್ರಂಥ. ಅದನ್ನ ಈ ಎಲ್ಲರಿಗೂ ಓದ್ಕೊಂಡ್ರು ನಮ್ಮ ಗುರುಮೂರ್ತಣ್ಣ ಅಂತ ಅಂದ್ರೆ ಇಲ್ಲ, ಕಾನೂನು ತುಂಬಾ ದೊಡ್ಡ ವಿಚಾರ ಅಲ್ಲ, ಅದೆಲ್ಲ ತುಂಬಾ ಸರಳವಾದ ವಿಚಾರಗಳು, ತುಂಬಾ ಸರಳವಾದ ವಿಚಾರಗಳು. ಸೊ ಈಗ ಹೇಳಿದ್ದು ನಾನು ಹೇಳಿದ್ದು ನಾವು ಆರೋಗ್ಯಕ್ಕೋಸ್ಕರ ನಾವೇ ಹಾಕೊಂಡಿರುವಂತ ಒಂದು ನಿಯಮ, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡೋದು. ಅದೇ ರೀತಿ ಈಗ ನೀವೆಷ್ಟು ಜನ ಮನೇಲೆಲ್ಲ ನಿಮ್ ಯಜಮಾನರು ಯಾರೋ ಕೆಲ್ಸಕ್ಕೆ ಹೋಗಿದ್ದಾರೆ, ಮಕ್ಕಳೆಲ್ಲ ಎಲ್ಲ ಊರಿಗೆ ಹೋಗಿದ್ದಾರೆ, ಬೀಗ ಹಾಕೊಂಡು ಇಲ್ಲಿ ಬಂದಿದ್ದೀರಿ ಎಷ್ಟು ಜನ? ಓಕೆ, ಯಾವ ಧೈರ್ಯದ ಮೇಲೆ ಕೂತಿದ್ದಾರೆ? ನೀವು ಬೀಗ ಏನೇನು ಒಂದ್ 100 ಕೆಜಿ ತೂಕ ಆಯ್ತಾ, ಯಾರು ಹೊಡೆಯಕ್ಕಾಗಲ್ಲ? ನೀವ್ ಹಾಕಿರೋ ಬೀಗ ಯಾರು ಹೊಡೆಯಕ್ಕಾಗಲ್ಲ, ಆರಾಮಾಗಿ ಹೊಡಿಬೋದಲ್ಲ. ಮತ್ ಹೆಂಗ್ ಯಾವ ಧೈರ್ಯದ ಮೇಲೆ ಬಂದು ಆರಾಮಾಗಿ ಕೂತಿದ್ದೀರಿ? ಈಗ ತಾನೇ ಶ್ರೀನಿವಾಸ ಹೇಳಿದ್ರು ಬಂಗಾರ ಬೆಲೆ ಹೆಚ್ಚಾಗೈತೆ ಅಂತ. ಕಷ್ಟಪಟ್ಟು ಗುಂಡು ಸರ ಪರ ಏನಾರ ಮಾಡ್ಕೊಂಡಿರ್ತೀರಿ, ಒಂದೆರಡು ಹಾಕೊಂಡಿರ್ತೀರಿ, ಒಂದೆರಡು ಮನೇಲಿ ಕುತ್ಕೊಂಡಿರ್ತೀರಿ. ಅದ್ಯಾವ್ದೋ ಸಣ್ಣ ಬೀಗ ಹಾಕೊಂಡು ಇಷ್ಟು ಧೈರ್ಯ ಹೆಂಗ್ ಕೂತಿದ್ದೀರಿ? ಯಾರ ಮೇಲೆ ನಂಬಿಕೆ?
ಪೊಲೀಸ್ ಇಲಾಖೆ.
ವ್ಯವಸ್ಥೆ ಮೇಲೆ ನಂಬಿಕೆ ಅಲ್ವಾ? ಅಷ್ಟು ಸುಲಭವಾಗಿ ಯಾರು ಬಂದು ಹೊಡೆಯಲ್ಲ. ಹೊಡೆದ್ರೆ ಒಂದು ವ್ಯವಸ್ಥೆ ಇದೆ, ಒಂದು ಪೊಲೀಸ್ ವ್ಯವಸ್ಥೆ ಇದೆ. ಊರಲ್ಲಿ ಅಕ್ಕಪಕ್ಕದವರು ನೋಡಿ ಫೋನ್ ಮಾಡ್ತಾರೆ. ಆ ವಿಶ್ವಾಸಗಳು, ಆ ನಂಬಿಕೆಗಳು, ಈ ವ್ಯವಸ್ಥೆ ಬಗ್ಗೆ ಒಂದು ನಂಬಿಕೆ ನಮ್ಮೆಲ್ಲರಲ್ಲೂ ಇದೆ ಅಲ್ವಾ? ಎಲ್ಲಿಂದ ಇದೆ ಅದು? ಯಾಕೆ ಇದೆ? ಹಾಗೆ ಕಾನೂನುಗಳು ಏನು ಈಗ ಶ್ರೀನಿವಾಸ ಅವ್ರು ಮಾತಾಡ್ತಾ ಹೇಳಿದ್ರು, 18 ವರ್ಷಕ್ಕೆ ಒಳಪಟ್ಟಿರೋರ್ಗೆ, DL ಇಲ್ಲದಿರೋರ್ಗೆ ಗಾಡಿ ಕೊಟ್ರೆ ಏನೇನಾಗ್ತದೆ, ಜಮೀನಲ್ಲಿ ಮಾತ್ರ ಉಪಯೋಗಿಸ್ತೀವಿ ಟ್ರ್ಯಾಕ್ಟರ್ಗಳನ್ನ, ಇನ್ಶೂರೆನ್ಸ್ ಏನ್ ಅವಶ್ಯಕತೆ ಇಲ್ಲ ಅಂದ್ರೆ ಏನೇನಾಗ್ತದೆ, ಈ ತರದ್ದೆಲ್ಲ ಅನೇಕ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಟ್ರು. ಸೊ ಈ ಎಲ್ಲ ಒಂದು ಕಾನೂನು ಮತ್ತೆ ನಿಯಮಾವಳಿಗಳು ಯಾತಕ್ಕಿರ್ಬೇಕು ಅಂದ್ರೆ, ನಾವೆಲ್ಲರೂ ಒಂದು ಸಮುದಾಯವಾಗಿ, ಒಂದು ಗುಂಪಾಗಿ ನೆಮ್ಮದಿಯ ಒಂದು ಸಹಜೀವನವನ್ನು ನಡೆಸೋದಕ್ಕೆ, ಹೌದಲ್ವಾ? ಹೌದಾ? ಸೊ ಅಷ್ಟೇ. ಅದನ್ನ ಬೇರೆ ಬೇರೆ ರೀತಿಯ ಕಾನೂನುಗಳನ್ನ ನಾನೀಗ ಬೆಳಗ್ಗೆ ಬರ್ತಾ ಯೋಚನೆ ಮಾಡಿದೆ, ಏನ್ ರೀತಿ ನಾವು ಕಾನೂನುಗಳನ್ನ ಕಾಣ್ತೀವಿ ಅಂದ್ರೆ, ಯಾವ ಕಾಲ ನಡೀತಾ ಇದೆ ಈಗ? ಚಳಿಗಾಲ, ಮಳೆಗಾಲ, ಬೇಸಿಗೆ, ಮುಂದಕ್ಕೆ ಏನ್ ಬರುತ್ತೆ? ಅದಾದ್ಮೇಲೆ ಮತ್ತೆ ಮಳೆಗಾಲ. ನೋಡಿ, ಅದು ಒಂದು ಕಾನೂನು, ಅದು ಒಂದು ನಿಸರ್ಗ ಮಾಡ್ಕೊಂಡಿರೋ ಕಾನೂನು. ಮಾರ್ಚ್, ಏಪ್ರಿಲ್, ಮೇ ಬೇಸಿಗೆ ಬರ್ಬೇಕು, ಅದಾದ್ಮೇಲೆ ಮಳೆ ಸುರಿಬೇಕು, ಅದಾದ್ಮೇಲೆ ಚಳಿ. ಸೊ ಅದು ನೈಸರ್ಗಿಕವಾಗಿರ್ತಕ್ಕಂಥ ಒಂದು ಕಾನೂನುಗಳು, ಅದು ಪ್ರಕೃತಿ ತನ್ನ ತಾನೇ ಹಾಕೊಂಡಿರುವಂತ ನಿಯಮಾವಳಿ. ಅದಾದ ನಂತರ ಈಗ ತಾನೇ ಹೇಳ್ದೆ, ಗೌರಿ ಹಬ್ಬಕ್ಕೆ ಮಂಡಕ್ಕಿ ಗಿರ್ಲಕ್ಕಿ ಹಾಕಿದ್ದಾರೆ ಒಂದ್ ಅಂತದ್ದು ಅಂತ. ಸೊ ಅದು ನಾವು ಸಾಂಪ್ರದಾಯಿಕವಾಗಿ ಮಾಡ್ಕೊಂಡಿರುವಂತ ನಿಯಮ, ಅಲಿಖಿತ ನಿಯಮಗಳು ಇವೆಲ್ಲ. ನಾನು ಒಂದ್ ಯಾವ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಜಯಂತ್ ಕಾಯ್ಕಿಣಿ ಹೇಳ್ತಿದ್ರು, ನಾವು ತಂಗಿ ಮದುವೆ ಮಾಡಿ ಆಮೇಲೆ ಅಣ್ಣ ಮಗ ಮದುವೆ ಆಗ್ಬೇಕು ಅನ್ನೋದನ್ನ ಯಾವುದೇ ಪುಸ್ತಕವಾಗಿ ಕಲ್ತ್ಕೊಳ್ಳಿಲ್ಲ, ರಾಜ್ಕುಮಾರ್ ಸಿನಿಮಾ ನೋಡಿ ತಿಳ್ಕೊಂಡ್ವಿ.
ಈ ಆತರ ಅವನ್ನ ನಾವು ಮೌಲಿಕ ಕಾನೂನುಗಳು ಅಂತೀವಿ. ಅಂದ್ರೆ ವ್ಯಾಲ್ಯೂ ಸಿಸ್ಟಮ್. ನಾವು ಒಬ್ಬ ಮನುಷ್ಯ ಮೌಲ್ಯಯುತವಾಗಿ ಬದುಕೋದಕ್ಕೆ ನಾವೊಂದಷ್ಟು ಏನೇನನ್ನ ನಾವು ಸಣ್ಣ ಪುಟ್ಟ ವ್ಯಾಲ್ಯೂ ಸಿಸ್ಟಮ್ ಉಳಿಸ್ಕೊಂಡಿರ್ತೀವಿ, ಅವನ್ನ ಮೌಲಿಕ ಕಾನೂನುಗಳು. ಈ ರೀತಿ ಅನೇಕ ರೀತಿಯಲ್ಲಿ ನಾವು ಒಂದು ಸಮುದಾಯವಾಗಿ ಒಂದು ಗುಂಪಾಗಿ ಬದುಕೋದಕ್ಕೆ ಈ ಸಣ್ಣ ಪುಟ್ಟ ರೂಲ್ಸ್ ರೆಗ್ಯುಲೇಷನ್ಸ್ ಇವೆಲ್ಲ ಇರಬೇಕು. ಅದು ಇಲ್ಲದೆ ಹೋದ್ರೆ ನಾವು ಮತ್ತೆ ಇಂದಿನ ಶಿಲಾಯುಗಕ್ಕೆ ಹೋಗ್ಬೇಕಾಗ್ತದೆ. ನಾಗರಿಕತೆ ಎವಲ್ಯೂಷನ್ ಕಡೆ ಅಂದ್ರೆ ವಿಕಾಸದೆಡೆಗೆ ಚಲಿಸಬೇಕಾದ್ರೆ ಈ ಕಾನೂನುಗಳ ಮಹತ್ವ ತುಂಬಾ ದೊಡ್ಡದು. ಆ ರೀತಿಯಾಗಿ ಅನೇಕ ರೀತಿಯ ಕಾನೂನುಗಳು ಮತ್ತು ಅದರ ಮಾರ್ಪಾಡುಗಳು ಅವನ್ನೆಲ್ಲ ನಮ್ಮ ಪ್ರಿನ್ಸಿಪಲ್ ಜಡ್ಜ್ ಸಾಹೇಬರು ಇಲ್ಲೇ ಬರಗೂರವರು ಬರ್ತಾರೆ ಅಂದ್ರೆ ಅವ್ರ ಬಾಯಿಂದ ಮತ್ತೆ ನಮ್ಮ ವಕೀಲರ ಸಂಘದ ಪ್ಯಾನಲ್ ಅಡ್ವೊಕೇಟ್ಸ್ ಮತ್ತೆ ವಕೀಲ ಸಂಘದ ಅಧ್ಯಕ್ಷರು ಎಲ್ಲರ ಮಾತುಗಳಿಂದ ಮತ್ತೆ ನಮ್ಮ ಪೊಲೀಸ್ ಇಲಾಖೆಯ ಕಾರ್ಯವೈಖರಿ ಕುರಿತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಂದ ನೀವೆಲ್ಲ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿಗೆ ನಿಮ್ಮನ್ನೆಲ್ಲ ಅಸೆಂಬಲ್ ಆಗ್ಲಿಕ್ಕೆ ಮನವಿ ಮಾಡಿದ್ವಿ. ಯಾವತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಒಂದು ಮಾತು ಹೇಳ್ತಾರೆ, ನಮ್ಗೆ ಕೈ ಓಡಾಡೋ ಸ್ವಾತಂತ್ರ್ಯ ಇದೆಯಾ? ರೋಡಲ್ಲಿ ಇದೆಯಾ? ಇದೆ. ಆದ್ರೆ ಅದೇ ಕೈ ಪಕ್ಕದವ್ರಿಗೆ ತಗುಲ್ತಾ ಇದೆ ಅಂದಾಗ ನಾವು ಕಾಳಜಿ ವಹಿಸ್ಬೇಕಲ್ವಾ? ನಮ್ಮ ಸ್ವಾತಂತ್ರ್ಯ ಯಾವತ್ತು ಅಕ್ಕಪಕ್ಕದವರಿಗೆ ಕಿರಿಕಿರಿ ಆಗ್ಬಾರ್ದು, ನಮ್ಮ ಹಕ್ಕುಗಳು ಯಾವತ್ತು ಇನ್ನೊಬ್ಬರ ಹಕ್ಕುಗಳಿಗೆ ಉಲ್ಲಂಘನೆ ಆಗ್ಬಾರ್ದು. ಆ ಎಲ್ಲ ಕಾಳಜಿಯೊಂದಿಗೆ ನಮ್ಗೆ ಇರ್ತಕ್ಕಂಥ ಎಲ್ಲ ಅವಕಾಶವನ್ನ, ಈ ವ್ಯವಸ್ಥೆಯನ್ನ ಒಂದು ಉತ್ತಮ ರೀತಿಯಲ್ಲಿ ಉಪಯೋಗಿಸಿಕೊಂಡು ಎಲ್ಲರೂ ಒಂದು ಉತ್ತಮ ಬದುಕನ್ನ ಬದುಕಿ ಇಲ್ಲಿಂದ ಸಮಯ ಬಂದಾಗ ನಿರ್ಗಮಿಸಬೇಕು ಅನ್ನೋದಷ್ಟೇ ಈ ಸಮಾಜ, ಈ ಸಮುದಾಯ ವ್ಯವಸ್ಥೆಯ ಒಂದು ಪ್ರಮುಖ ಉದ್ದೇಶ. ಹಾಗಾಗಿ ಈ ಎಲ್ಲ ಕಾನೂನುಗಳು ನಾವು ದಿನನಿತ್ಯ ಹೋಗಿ ನೀವೀಗ ಜಡ್ಜ್ ಸಾಹೇಬ್ರನ್ನ ಏನಾದ್ರು ಭೇಟಿ ಮಾಡಿ, ನಾನೇ ನೆನ್ನೆ ಫಸ್ಟ್ ಮಧ್ಯಾಹ್ನ ಕರೆದ್ರು ಊಟದ ಟೈಮ್ಗೆ, ನಾನು ಒಂದು ಊಟಕ್ಕೆ ಹೋಗಿದ್ರು, ಮತ್ತೆ ನಾನು ಊಟ ಮುಗಿಸ್ಕೊಂಡು ಹೋದೆ. ಅಷ್ಟೊತ್ತಿಗೆ ಆಲ್ರೆಡಿ ಅವರು ಪೀಠದಲ್ಲಿದ್ರು, ನ್ಯಾಯಪೀಠದಲ್ಲಿದ್ರು. ಅವಾಗ ನಾನು ಅವ್ರು ಮಾತಾಡ್ಸಕ್ಕಾಗೋದಿಲ್ಲ. ಮತ್ತೆ ನಾನು ಅವ್ರು ನಾನ್ ಭೇಟಿ ಮಾಡ್ಬೇಕಾದ್ರೆ ನಾನು 3 ಸರಿ ಹೋಗ್ಬೇಕಾಯ್ತು ಕೋರ್ಟ್ ಈ ಕಾರ್ಯಕ್ರಮ ಕುರಿತು ಚರ್ಚೆ ಮಾಡೋಕೆ. ನೀವೇನಾದ್ರು ಹುಡ್ಕೊಂಡ್ರು ಸಿಗೋದಿಲ್ಲ ಬಿಡಿ, ಅವ್ರಿಗಿರೋ ಕೆಲಸಗಳಲ್ಲಿ ಅವ್ರು ಸಿಗಲ್ಲ, ಅಲ್ಲಿ ನಾನೇ ಸಿಗಲ್ಲ, ಇವ್ರು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹುಡ್ಕೊಂಡವ್ರು ಸಿಗಲ್ಲ. ಯಾಕೆ ಅಂದ್ರೆ ಅವರ ಕೆಲಸದಲ್ಲಿ ಅವರ ಇದರಲ್ಲಿ ಬಿಸಿ ಬಿಡ್ತಾರೆ. ಅಂತವ್ರು ನಮ್ಮೂರಿಗೆ ಮರಗೂರಿಗೆ ಬರ್ತಾರೆ ಅಂದಾಗ ನೀವೆಲ್ಲರೂ ಬಂದು ಅವ್ರ ಮಾತುಗಳ ಕೇಳಿಸ್ಕೊಂಡು ಈ ಕಾರ್ಯಕ್ರಮದ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ನೀವು ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಾನು ಮನವಿ ಮಾಡಿದ್ದೆ. ಸೊ ಎಲ್ಲ ಕಾನೂನುಗಳು ಇರುತ್ತೆ, ಆದ್ರೆ ಯಾವಾಗ ನಾವು ಒಂದು ಕುಟುಂಬವಾಗಿ ಒಂದು ಸಮುದಾಯವಾಗಿ ಯಶಸ್ವಿಗೊಳ್ತೀವಿ ಅಂದ್ರೆ ಆ ಕಾನೂನುಗಳನ್ನ ಅರಿತಾಗ ಮತ್ತೆ ಅವನ್ನ ಪಾಲನೆ ಮಾಡಿದಾಗ. ಹೌದಾ? ಹೌದಲ್ವಾ? ಸೊ ಪಾಲನೆ ಯಾವಾಗ ಆಗುತ್ತೆ? ನಾನು ಒಂದ್ಸರಿ ನನ್ನ ಸ್ನೇಹಿತರೊಬ್ರು ಇದ್ದಾರೆ, ಒಂದು ಪ್ರಸಿದ್ಧ ರಾಷ್ಟ್ರ ಪ್ರಶಸ್ತಿ ವಿಜೇತ ಸಿನಿಮಾ ನಿರ್ದೇಶಕರು. ಅವ್ರಿಗೆ ಯಾವ ಒಂದು ವಿಚಾರವಾಗಿ ಈಗ ಎಷ್ಟೇ ಮಾಡಿದ್ರು ಅಷ್ಟೇ ಬಿಡಿ ವ್ಯವಸ್ಥೆಯಲ್ಲಿ ಹಾಗೆ ಹೀಗೆ ಅನ್ನೋ ತರ ಒಂಚೂರು ಪೆಸಿಮಿಸ್ಟಿಕ್ ಆಗಿ, ಅಂದ್ರೆ ಒಂದು ಆಶಾವಾದ ಕಳ್ಕೊಂಡ ರೀತಿ ನಾನು ಮಾತಾಡಿದೆ. ಅವಾಗ ಅವ್ರು ಹೇಳಿದ್ರು, "Don't be so cynical, ಅಷ್ಟು ಬೇಗ ಹತಾಶ ಆಗ್ಬೇಡಪ್ಪ ಈ ವ್ಯವಸ್ಥೆಯಲ್ಲಿ. ಈ ವ್ಯವಸ್ಥೆ ಇವತ್ತಿಗೂ ನಡೀತಾ ಇರೋದು ನಾವು ಆ 20 to 30% law abiding citizens, ಅಂದ್ರೆ ನಾವು ಕಾನೂನನ್ನ ಶಿರಸಾವಹಿಸಿ ಯಾರು ನೋಡ್ಲಿ ಬಿಡ್ಲಿ, ಯಾರು ಕೇಳಲಿ ಬಿಡ್ಲಿ, ನಾವು ಕಾನೂನು ಪಾಲಿಸ್ತೀವಿ ಅನ್ನೋ 30-40 ಭಾಗ ಜನ ಇದಾರಲ್ಲ, ಅವರಿಂದ ವ್ಯವಸ್ಥೆ ಇನ್ನು ಗಟ್ಟಿಯಾಗಿದೆ ಹೊರತು ಉಳಿದವರೆಲ್ಲ ನಂಗೆ ಇರ್ಲಿ ಅಂತ ಓಡಾಡೋದ್ರಿಂದ ವ್ಯವಸ್ಥೆ ಇನ್ನೂ ಗಟ್ಟಿಯಾಗಿಲ್ಲ. ಅಂದ್ರೆ ನೀವು ಬಿಡಿ, ಈಗ ಟಿಕೆಟ್ ತಗೊಳಲ್ಲ. ನಾನು ಗಂಡ್ ಮಕ್ಳು ಹೇಳ್ಬೇಕಾದ್ರೆ KSRTC bus ಹತ್ತಿದ ತಕ್ಷಣ ಕಂಡಕ್ಟರ್ ಕೇಳಲಿ ಬಿಡ್ಲಿ, ಯಾರು ಅವನೇ ಕೇಳಿ ಟಿಕೆಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಳ್ತಾನೆ ಅವನಿಂದ KSRTC ನಡೀತದೆ ಹೊರತು ಕಂಡಕ್ಟರ್ ದೂರ ಇದ್ದಾನೆ ಕುತ್ಕೊಂಡು ನೆಕ್ಸ್ಟ್ ಸ್ಟಾಪ್ ಬಂದಾಗ ಇವನು ಅನ್ನೋದ್ರಿಂದ ನಡೆಯುತ್ತಾ? ಯಾರಿಂದ ನಡೆಯುತ್ತೆ? ಆ ಸಣ್ಣ ಪರ್ಸೆಂಟೇಜ್ ಆದ್ರೂ ಕೂಡ ಯಾರು ಯಾರು ನೋಡ್ಲಿ ಬಿಡ್ಲಿ, ನನ್ನ ಕಾನೂನು ಪ್ರಕಾರ ಈ ಸಮಾಜಕ್ಕೆ, ಈ ಸಮುದಾಯಕ್ಕೆ ಮತ್ತೆ ಆ ಸೌಹಾರ್ದತೆಗೆ ಧಕ್ಕೆ ಬರುವ ರೀತಿ ನಾನು ಬದುಕ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡು ಬದುಕೋ ಆ ಉತ್ತಮ ನಾಗರಿಕರು ಏನಿದ್ದಾರೆ ಅವರಿಂದ ಇವತ್ತು ನಾವೆಲ್ಲರೂ 10 ರೂಪಾಯಿ ಬೀಗ ಹಾಕಿ ಲಕ್ಷಾಂತರ ರೂಪಾಯಿ ಅವರ ಮನೇಲಿಟ್ಟು ಬಂದು 10 ಕಿಲೋಮೀಟರ್ ದೂರ ಬಂದು ನೆಮ್ಮದಿಯಾಗಿ ಕೂತ್ಕೊಂಡು ನಾವು ಭಾಷಣ ಕೇಳಿಸ್ಕೊಳ್ತೀವಿ, ಹೌದಲ್ವಾ? ಏನ್ ಗಾಬರಿ ಆಗ್ಬೇಡಿ, ನಮ್ಮ ಪೊಲೀಸ್ ವ್ಯವಸ್ಥೆ ತುಂಬಾ ಸದೃಢವಾಗಿದೆ, ಹಂಗೇನಾದ್ರು ಆದ್ರೂ ಹುಡುಕ್ಕೊಡ್ತಾರೆ. ಸೊ ಇಷ್ಟು ಹೇಳ್ತಾ ಸನ್ಮಾನ್ಯ ನರಸಿಂಹಮೂರ್ತಿ ಸಾಹೇಬರು, ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿ ಅಂತ ಅವರಲ್ಲಿ ಮನವಿ ಮಾಡ್ತಾ, ಮತ್ತೊಮ್ಮೆ ತಾವೆಲ್ಲರೂ ಭಾಗವಹಿಸಿದ್ದಕ್ಕೆ, ನಮ್ಮ PDO ಅವರು ಈ ಸಭೆ ಆರ್ಗನೈಸ್ ಮಾಡೋದಕ್ಕೆ ಉತ್ತಮ ರೀತಿ, ನಮ್ಮ NRLM ತಂಡ ಶ್ರಮವಹಿಸಿದ್ದಕ್ಕೆ, ನಮ್ಮ ಮಾಧ್ಯಮದವರು ಬಂದು ಇಲ್ಲಿ ಕವರೇಜ್ ಮಾಡ್ತಾ ಇರೋದಕ್ಕೆ ಎಲ್ರಿಗೂ ಅಭಿನಂದಿಸಿ, ಇವತ್ತು ನಾನಾದ್ರೂ ಅನೇಕ ಹೊಸ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಮತ್ತೆ ಒಂದು ಸಣ್ಣ ವಿಚಾರ ಏನಂದ್ರೆ, ಹಿಂದೆ ಬ್ರಿಟಿಷರ ಪೀರಿಯಡ್ ಅಲ್ಲಿ ಆದಂತ ಕಾನೂನುಗಳ ಆ ಸೆಕ್ಷನ್ಸ್, ಆ ಕಾನೂನುಗಳೇನಿತ್ತು ಅವನ್ನೇ ನಾವು ಇಲ್ಲಿವರೆಗೆ ಫಾಲೋ ಮಾಡ್ತಿದ್ವಿ. ಕಳೆದ 2024 ಜುಲೈ 1ರಿಂದ ಹೊಸ ಕಾನೂನುಗಳು ಹೊಸ ಹೊಸ ಹೆಸರಿನಲ್ಲಿ ಚಾಲ್ತಿಗೆ ಬಂದಿದೆ. ಹಿಂದೆ IPC ನೀವೆಲ್ಲ ಫಿಲಮ್ ಅಲ್ಲಿ ನೋಡಿರ್ತೀರಿ, ವಿಷ್ಣುವರ್ಧನ್, ಅಂಬರೀಶ್, ಯಾರ ಅಭಿಮಾನಿಗಳಿದ್ದೀರಿ ಇಲ್ಲಿ? ಪ್ರಭಾಕರ್ ಅಭಿಮಾನಿಗಳು ಇದ್ದೀರಿ. IPC section ಇದ್ರ ಪ್ರಕಾರ ಅಂತ ಏನೋ ಒಂದು ಹೇಳೋರು ಡೈಲಾಗ್. ಆ ರೀತಿ IPC Indian Penal Code ಅಂತ ಇದ್ದಿದ್ದು ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತ ಆಗಿದೆ. ಅದೇ ರೀತಿ CrPC Criminal Procedure Code ಅಂತ ಇತ್ತು, ಅದೀಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಅಂತ ಆಗಿದೆ. ಅದೇ ರೀತಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತ ಇತ್ತು, ಅದೀಗ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಆಗಿದೆ. ಈ ರೀತಿ ಕಾಲ ಕಾಲಕ್ಕೆ ಏನು ಕಾನೂನುಗಳು ಮತ್ತೆ ಅದರ ವ್ಯವಸ್ಥೆಗಳು ಬದಲಾವಣೆಗಳಾಗಿದೆ. ಮತ್ತೆ ನಮ್ಮ ಗುರುಮೂರ್ತಿ ಅವರು ಹೇಳ್ದಂಗೆ ಮುಂಚೆ ಎಲ್ಲ ಭಾಗ ಅಪ್ಪನ ಆಸ್ತಿ ಹೆಣ್ಮಕ್ಳು ಭಾಗ ಕೇಳಬೇಕಾದ ಕಲ್ಪನೆ ಯಾರಿಗೂ ಇರ್ಲಿಲ್ಲ. ಅದಾದ್ಮೇಲೆ ವ್ಯವಸ್ಥೆಗಳು ಬದಲಾದಂಗೆ, ಬಾಂಧವ್ಯಗಳು ಕಡಿಮೆ ಆದಂಗೆ ಭಾಗ ಹಾಕೋರು ಜಾಸ್ತಿ ಆದ್ರು. ಹಾಗಾಗಿ ಸೊ ಅದನ್ನೆಲ್ಲ ಆ ವಿಚಾರಗಳನ್ನೆಲ್ಲ ನೀವು ತಿಳ್ಕೊಳ್ಳಿ. ಈ ಸಭೆಗೆ ಬಂದು, ಈ ಒಂದು ಸಮಾರಂಭಕ್ಕೆ ಬಂದು ನಾನು ಅವನ್ನೂ ಕೂಡ ಅನೇಕ ವಿಚಾರಗಳನ್ನ ನಾನು ಕೂಡ ತಿಳ್ಕೊಂಡೆ ಅಂತ ಹೇಳ್ತಾ, ನಮ್ಮನ್ನೆಲ್ಲ ಉದ್ದೇಶಿಸಿ ಮಾನ್ಯ ಜಡ್ಜ್ ಸಾಹೇಬರು ಮಾತಾಡಲಿ ಅಂತ ಕೇಳ್ಕೊಳ್ತಾ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ಧನ್ಯವಾದಗಳು.